ಯೂಸ್ಫುಲ್ ಆದಂತಹ ಒಂದು ಕ್ಲೀನಿಂಗ್ ಸ್ಪ್ರೇ ಅಂತಲೇ ಹೇಳ್ಬೋದು. ಇದಕ್ಕೆ ಸ್ವಲ್ಪ ಬಿಸಿಯಾಗಿದೆ ತುಂಬ. Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಾನಿವತ್ತು ಹೋಮ್ ಮೇಡ್ ಕಿಚನ್ ಕ್ಲೀನಿಂಗ್ ಸ್ಪ್ರೇನ ನಾವು ಮನೇಲೆ ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೋದು ಅಂತ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಸಿಯಾಗಿ ನಾವೇ ಮನೇಲಿ ಇದನ್ನ ರೆಡಿ ಮಾಡ್ಕೋಬೋದು. ತುಂಬಾನೇ ಯೂಸ್ಫುಲ್ ಆದಂತಹ ಒಂದು ಕ್ಲೀನಿಂಗ್ ಸ್ಪ್ರೇ ಅಂತಾನೆ ಹೇಳ್ಬೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಯಾಕೆ ಇವತ್ತು ನಾನು ಈ ಹೋಮ್ ಮೇಡ್ ಸ್ಪ್ರೇನ ರೆಡಿ ಮಾಡ್ಕೋತಾ ಇದ್ದೀನಿ ಅಂತಂದ್ರೆ, ಹಿಂದಿನ ವಿಡಿಯೋದಲ್ಲಿ ನಿಮಗೆಲ್ಲ ಹೇಳಿದ್ದೆ. ಸೊ ಇಲ್ಲೆಲ್ಲ ತುಂಬಾ ನೊರ್ಜು ಕೂರ್ತಾ ಇದೆ ಬಂದು, ತುಂಬಾ ಜಿಡ್ ಜಿಡ್ ಅಂತ ಅನಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅದನ್ನ ಹಾಗೆ ನಾವು ಒಂದು ಬಟ್ಟೆ ತಗೊಂಡು ಕ್ಲೀನ್ ಮಾಡಿದ್ರೆ ಅದು ಅಷ್ಟು ಕ್ಲೀನ್ ಆಗೋದಿಲ್ಲ. ಜಸ್ಟ್ ನಮಗೆ ಕ್ಲೀನ್ ಅಂತ ಅನ್ಸುತ್ತೆ, ಮತ್ತೆ ನೊರ್ಜು ಬಂದು ಅಲ್ಲಿ ಕೂರೋದಕ್ಕೆ ಶುರುವಾಗುತ್ತೆ. ಸೊ ಆದ್ರಿಂದ ಒಂದು ಕ್ಲೀನಿಂಗ್ ಸ್ಪ್ರೇನ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ವಿಡಿಯೋನ ಶೇರ್ ಮಾಡಿ. ಬನ್ನಿ ಇವಾಗ ಈ ಒಂದು ಕ್ಲೀನಿಂಗ್ ಸ್ಪ್ರೇನ ರೆಡಿ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ತಿಳ್ಕೊಳ್ಳೋಣ. ಒಂದು ಕಿಚನ್ ಅಂತೂ ಪಳ ಪಳ ಅಂತ ಹೊಳಿತಾ ಇರುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತಾನೆ ಹೇಳ್ಬೋದು.
ಹಾಗೆ ಆಲ್ರೆಡಿ ಒಂದ್ಸರಿ ನಿಮಗೆ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಸೊ ಮನೆ ಪಕ್ಕದಲ್ಲೇ ಖಾಲಿ ಸೈಟ್ ಇರೋದ್ರಿಂದ ಸ್ವಲ್ಪ ನೊರ್ಜೆಲ್ಲ ಜಾಸ್ತಿ ಮಳೆ ಬಂದಾಗ ಅಂತ. ಹಾಗೆ ಮೇಲ್ಗಡೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಗೋಡೆ ಮೇಲ್ಗಡೆ ಚಿಮ್ನಿ ಪೈಪ್ ಕೂಡ ಹಾಗೆ ಖಾಲಿ ಇದೆ, ಚಿಮ್ನಿ ಹಾಕ್ಸಿಲ್ಲ. ಹಾಗೆ ಎಕ್ಸಿಸ್ಟ್ ಫ್ಯಾನ್ ಕೂಡ ಇಲ್ಲ, ಹಾಗಾಗಿ ಜಿಡ್ಡು ನೊರ್ಜು ಜಾಸ್ತಿ.
ಹಾಗೆ ಇದಕ್ಕೆ ಏನೇನೆಲ್ಲ ಬೇಕು ಅಂತ ಆ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾನು ಈ ರೀತಿಯಾಗಿ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಬಳಸ್ಕೊಂಡು ನಾವು ಕಿಚನ್ ಕ್ಲೀನಿಂಗ್ ಸ್ಪ್ರೇನ ರೆಡಿ ಮಾಡ್ಕೋಬೇಕು. ತುಂಬಾ ಕಿಚನ್ ಒಂದು ಫಳಫಳ ಅಂತ ಹೊಳೆಯುವಷ್ಟು ಶೈನಿಂಗ್ ಕೊಡುತ್ತೆ ಈ ಕಿಚನ್ ಕ್ಲೀನಿಂಗ್ ಸ್ಪ್ರೇ. ನಾನಿಲ್ಲಿ ಮೊದಲನೇದಾಗಿ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೋತೀನಿ. ಸೊ ನೋಡ್ತಾ ಇರ್ಬೋದು, ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಸ್ಪ್ರೇ ಬೇಕು ಅಂತ ಅಂದರೆ ದೊಡ್ಡ ಪಾತ್ರೆ ತೊಗೊಂಡು ಜಾಸ್ತಿ ನೀರನ್ನು ಹಾಕಿಟ್ಕೊಳ್ಳಿ. ನನಗೆ ಸ್ವಲ್ಪ ಸ್ಪ್ರೇ ಬೇಕಾಗಿರೋದ್ರಿಂದ ನಾನು ಒಂದು ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೆನಪಲ್ಲಿಡಿ, ಪಾತ್ರೆನ ನೀವು ಯಾವುದಾದ್ರೂ ತೊಗೊಳ್ಳಿ, ಆದರೆ ಪಾತ್ರೆಯಲ್ಲಿ ಕಾಲು ಭಾಗ ಮಾತ್ರ ನೀರನ್ನು ಹಾಕಿ, ಅರ್ಧ ಭಾಗ ಮುಕ್ಕಾಲು ಭಾಗ ಹಾಕೋಕೆ ಹೋಗ್ಬೇಡಿ. ಕೆಲವೊಂದ್ಸಲ ಅದು ಸ್ಪ್ರೇ ಉಕ್ಕಿ ಬರೋ ಚಾನ್ಸ್ ಇರುತ್ತೆ. ಹಾಗಾಗಿ ನೀರನ್ನು ನಾವು ಕುದಿಸ್ಕೋಬೇಕಂತೇನಿಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡು ತಗೊಂಡ್ರೆ ಸಾಕಾಗುತ್ತೆ. ನೀರು ಇವಾಗ ಸ್ವಲ್ಪ ಬಿಸಿಯಾಗಲಿ. ನೋಡಿ, ಇವಾಗ ನೀರು ಸ್ವಲ್ಪ ಬಿಸಿಯಾಗಿದೆ. ತುಂಬ ಜಾಸ್ತಿನೂ ಬಿಸಿ ಮಾಡ್ಕೋಬಾರ್ದು, ತುಂಬ ಉಗುರು ಬೆಚ್ಚಗೂ ಅಲ್ಲ, ಆ ಥರ ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಸ್ಟವ್ನ ಆಫ್ ಮಾಡ್ಕೋತಿದ್ದೀನಿ.
ಇವಾಗ ನಾನು ಬಿಸಿ ಮಾಡಿಟ್ಕೊಂಡಿರ್ತಕ್ಕಂಥ ನೀರನ್ನು ತಗೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ
ಇವಾಗ ನಾನು ಇದಕ್ಕೆ ಒಂದು 5 ರೂಪಾಯಿ ಪ್ಯಾಕೆಟ್ ಅಡುಗೆ ಸೋಡಾ ತೊಗೊಂಡಿದ್ದೀನಿ. ಸೊ ನೀವು ಅಳತೆ ಪ್ರಕಾರ ಹಾಕೋದಾದರೆ ಒಂದು 2 ಟೀ ಸ್ಪೂನಷ್ಟು ಹಾಕ್ಬೋದು. ಸೊ ನೋಡಿ, ಇವಾಗ ನಾನು ಒಂದು ಪ್ಯಾಕೆಟ್ ಫುಲ್ ಇದನ್ನ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದೇನಪ್ಪ ಇದು ಕ್ಲೀನಿಂಗ್ ಸ್ಪ್ರೇ ತೋರಿಸ್ತೀನಿ ಅಂತ ಹೇಳಿಬಿಟ್ಟು ಅಡುಗೆ ಸೋಡಾ ಹಾಕ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರಾ? ಹೌದು, ಅಡುಗೆ ಸೋಡಾನ ನಾವು ದೋಸೆ ಪಡ್ಡಿಗಷ್ಟೇ ಹಾಕೋದಲ್ಲದೆ ಈ ರೀತಿ ಕ್ಲೀನಿಂಗ್ ಸ್ಪ್ರೇಗೂ ಕೂಡ ಬಳಸ್ಬೋದು. ಅಡುಗೆ ಸೋಡಾನ ಹಾಕಿದ ನಂತರ ನಾನಿಲ್ಲಿ ವಿಮ್ ಜೆಲ್ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಸೋಪಿನ ಪುಡಿ ಕೂಡ ಬಳಸ್ಬೋದು. ನಾನಿಲ್ಲಿ ವಿಮ್ ಜೆಲ್ನ ಬಳಸ್ತಾ ಇದ್ದೀನಿ. ವಿಮ್ ಜೆಲ್ನ ಒಂದು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಅಡುಗೆ ಸೋಡಾನ ಹಾಕೋದ್ರಿಂದ ಎಂಥ ಗಟ್ಟಿ ಕಲೆ ಇದ್ದರೂ ಕೂಡ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ನೋಡಿ, ನಾನಿಲ್ಲಿ ವಿಮ್ ಜೆಲ್ನ ಒಂದು 2 ಸ್ಪೂನ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ವಿಮ್ ಜೆಲ್ ಹಾಕೋದ್ರಿಂದ ಸ್ವಲ್ಪ ಕ್ಲೀನ್ ಆಗೋದಷ್ಟೇ ಅಲ್ಲದೆ ಸ್ವಲ್ಪ ಶೈನಿಂಗ್ ಕೂಡ ಬರುತ್ತೆ. ಹಾಗಾಗಿ ಸೊ ಇವಾಗ ಇದನ್ನ ಒಂದ್ಸರಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಹಾಕೋದಿದೆ, ಅದೇನಂತ ಮುಂದೆ ತಿಳಿಸ್ತೀನಿ ನಿಮಗೆ. ಸೊ ಇದನ್ನ ಮಿಕ್ಸ್ ಮಾಡಿದಾದ ನಂತರ ನಾನು ಇಲ್ಲಿ ವೈಟ್ ವಿನೆಗರ್ ತೊಗೊಂಡಿದ್ದೀನಿ. ಸೊ ನಾನು ಅಡುಗೆಗೆ ಬಳಸ್ತಾ ಇರ್ತಕ್ಕಂಥ ವಿನೆಗರ್ನೇ ತೊಗೊಂಡಿದ್ದೀನಿ. ಈ ವಿನೆಗರ್ನ ನಾನಿಲ್ಲಿ ಒಂದು 2 ಕ್ಯಾಪ್ನಷ್ಟು ಬಳಸ್ತಾ ಇದ್ದೀನಿ. ನಿಮಗೆ ನಿಮ್ಮ ಮನೇಲಿ ಜಿಡ್ಡು ಹಾಗೆ ಕಲೆಗಳೆಲ್ಲ ತುಂಬ ಇದ್ದಾವೆ ಅಂತ ಅಂದರೆ ನೀವೊಂದು 4ರಿಂದ 5 ಕ್ಯಾಪ್ನಷ್ಟು ಹಾಕ್ಕೋಬೋದು. ನಾನಿಲ್ಲಿ ಒಂದು 2 ಕ್ಯಾಪ್ನಷ್ಟು ಹಾಕ್ತಾ ಇದ್ದೀನಿ. ಇಷ್ಟು ಸಾಕನ್ಸುತ್ತೆ ನನಗೆ. ಸೊ ಇವಾಗ ನಾನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅಡುಗೆ ಸೋಡಾ ಹಾಕಿರ್ತೀವಲ್ವ, ಅದು ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ತಣ್ಣಗಾಗೋವರೆಗೂ ನಾನು ಒಂದು 5 ನಿಮಿಷ ಹಾಗೆ ಬಿಡ್ತೀನಿ.
ಹಾಗೆ ಇವಾಗ ಅದೊಂದು 5 ನಿಮಿಷ ಸ್ವಲ್ಪ ತಣ್ಣಗಾಗಲಿ, ಯಾಕಂದರೆ ಸ್ಪ್ರೇ ಬಾಟ್ಲಲ್ಲಿ ನಾವು ಹಾಕಬೇಕಲ್ವಾ, ಸೊ ಪ್ಲಾಸ್ಟಿಕ್ಕು, ಹಂಗಾಗಿ ಸ್ವಲ್ಪ ತಣ್ಣಗಾಗಲಿ ಒಂದು 5 ನಿಮಿಷದವರೆಗೂ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ರೆ, ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ಇವಾಗ ನೋಡ್ತಾ ಇರ್ಬೋದು ಒಂದು 5 ನಿಮಿಷ ಆಗಿದೆ. ಸೊ ಇವಾಗ ಇದು ಸ್ವಲ್ಪ ತಣ್ಣಗಾಗಿದೆ. ನಾನಿಲ್ಲಿ ಕೋಲಿನ್ ಬಾಕ್ಸ್ ಖಾಲಿ ಆಗಿತ್ತು ಬಾಟ್ಲು. ಸೊ ಇದರಲ್ಲೇ ನಾನು ಹಾಕಿಟ್ಕೊಳ್ತಾ ಇದ್ದೀನಿ. ಸ್ಪ್ರೇ ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ನೋಡಿ, ಇವಾಗ ಈ ಒಂದು ಹೋಮ್ ಮೇಡ್ ಕ್ಲೀನಿಂಗ್ ಸ್ಪ್ರೇನ ನಾನು ಈ ಕೋಲಿನ್ ಬಾಟ್ಲಲ್ಲಿ ಹಾಕಿಟ್ಕೊಳ್ತೀನಿ. ಸ್ವಲ್ಪ ನೀವು ಎಕ್ಸ್ಟ್ರಾನೇ ಮಾಡಿಟ್ಕೋತೀರಾ ಅಂತ ಅಂದರೆ ಬೇರೆ ಬಾಟ್ಲಲ್ಲೂ ತುಂಬಿಸಿಟ್ಕೊಂಡು ನಿಮಗೆ ಬೇಕಾದಾಗೆಲ್ಲ ತೊಗೊಂಡು ಯೂಸ್ ಮಾಡ್ಬೋದು. ಇವಾಗ ಇದನ್ನ ಮತ್ತೆ ಈ ರೀತಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಹಾಕಿ, ಯಾಕಂದರೆ ಅಡುಗೆ ಸೋಡಾ ಹಾಕಿರ್ತೀವಲ್ವ, ಸೊ ಅದು ಕೆಳಗಡೆನೇ ಕೂತಿರುತ್ತೆ. ಹಾಗಾಗಿ.
ಹಾಗೆ ಇನ್ನೂ ಯಾರಾದರೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡ್ಬೋದು, ಸ್ವಲ್ಪ ನೊರೆ ಬಂತು ಅಲ್ವಾ? ಸೊ ಒಂದು ಅರ್ಧ ಬಾಟ್ಲಷ್ಟೇ ತುಂಬಿದೆ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಹೊತ್ತು ಗ್ಯಾಪ್ ಬಿಟ್ಟು ಹಾಕಿ, ಆ ನೊರೆ ಎಲ್ಲ ಕಂಪ್ಲೀಟಾಗಿ ಹೋಗುತ್ತೆ. ಇಲ್ಲ ಸಾಕಪ್ಪ ಅಂತ ಅಂದರೆ ಇಷ್ಟು ಹಾಕ್ಕೊಂಡು ಯೂಸ್ ಮಾಡಿ, ಮತ್ತೆ ಬೇಕನ್ನಿಸ್ದಾಗ ನೀವು ಅದನ್ನ ಬಾಟಲ್ಗೆ ಫಿಲ್ ಮಾಡ್ಕೋಬೋದು. ಸೊ ನೋಡಿ, ಇನ್ನೂ ಇಷ್ಟು ಎಕ್ಸ್ಟ್ರಾ ಮಿಕ್ಕಿದೆ, ಅದನ್ನ ನಾನು ಬೇರೆ ಬಾಟಲ್ಗೆ ಹಾಕಿಟ್ಕೋತೀನಿ. ಸೊ ನೋಡ್ತಾ ಇರ್ಬೋದು, ಬಾಟಲ್ ಕೂಡ ಸ್ಪ್ರೇ ಮಾಡೋದಕ್ಕೆ ಎಷ್ಟು ಕ್ಯೂಟಾಗಿದೆ ಅಲ್ವಾ? ಸೊ ಕಾಲಿನ ಬಾಟ್ಲೆಲ್ಲ ಹಾಗೆ ಇರುತ್ತೆ. ಸೊ ವೇಸ್ಟ್ ಮಾಡೋದೇನು ಅಂತ ಹೇಳ್ಬಿಟ್ಟು ಟಿವಿ ಕ್ಲೀನ್ ಮಾಡೋದಕ್ಕಾಗಿರ್ಬೋದು, ಆ ಥರ ಎಲ್ಲ ತೊಗೊಂಡಿರ್ತೀವಲ್ವ? ಸೊ ವೇಸ್ಟ್ ಮಾಡೋದೇನು, ಸುಮ್ಮನೆ ಬಿಸಾಡೋದೇನು ಅಂತ ಹೇಳ್ಬಿಟ್ಟು ಈ ರೀತಿ ಹಾಕಿಟ್ಕೊಳ್ತಾ ಇದ್ದೀನಿ. ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಹಾಗೆ ಎತ್ತಿಟ್ಟಿದ್ದೆ. ಸೊ ನೋಡ್ಬೋದು, ಇವಾಗ ಕಿಚನ್ ಕ್ಲೀನಿಂಗ್ ಸ್ಪ್ರೇ ಹಾಕಿಡೋದಕ್ಕೆ ಯೂಸ್ ಆಯಿತು. ಇವಾಗ ನಾನು ಫಸ್ಟು ನಿಮಗೆ ಸ್ಟವ್ನ ಕ್ಲೀನ್ ಮಾಡಿಬಿಟ್ಟು ತೋರಿಸ್ತೀನಿ. ಏನಂದರೆ ನಾವು ದಿನದಲ್ಲಿ ಒಂದು ಸರಿನಾದರೂ ನಮಗೆ ಒಂದೊಂದ್ಸಲ ಸಮಾಧಾನ ಅನಿಸಲ್ಲ. ಸ್ವಲ್ಪ ಸೋಪನ್ನಾದರೂ ತೊಗೊಂಡು ಪಾತ್ರೆ ತೊಳೆಯೋ ಸೋಪಿಂದ ನಾವು ಸ್ಕ್ರಬ್ ಮಾಡಿಬಿಟ್ಟು ಸ್ಟವ್ನ ಕ್ಲೀನ್ ಮಾಡಿಬಿಟ್ಟು ಮಲಗ್ತೀವಿ ಅಲ್ವಾ? ಸೊ ಆ ರೀತಿಯಾಗಿ ನಾವು ಒನ್ ಟೈಮ್ ಮಾಡಿದರೆ, ಇನ್ನು ಎರಡು ಟೈಮ್ ಏನಾಗುತ್ತೆ ಅಂತಂದರೆ, ಹಾಗೆ ಸ್ವಲ್ಪ ಬರೀ ಒದ್ದೆ ಬಟ್ಟೆಯಿಂದ ಆ ರೀತಿಯಾಗಿ ಒರೆಸ್ಕೊಂಡ್ರೆ ಏನಾದರೂ ಸ್ವಲ್ಪ ಜಿಡ್ ಜಿಡ್ ಒಗ್ಗರಣೆ ಕೊಟ್ಟಿರೋದೇನಾದರೂ ಆಗಿದ್ದರೆ ಅದು ಸ್ವಲ್ಪ ಜಿಡ್ ಜಿಡ್ ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಶೈನಿಂಗ್ ಬರೋದಿಲ್ಲ ಅಲ್ವಾ? ಸೊ ಈ ರೀತಿಯಾಗಿ ನೀವು ಒಂದೇ ಬೆಳಗ್ಗೆ ಒಂದು ಸರಿ, ಮಧ್ಯಾಹ್ನ ಒಂದು ಸರಿ ಈ ರೀತಿಯಾಗಿ ಮಾಡಿದರೆ, ನೈಟ್ ಸ್ವಲ್ಪ ಏನಾದರೂ ತುಂಬ ಜಾಸ್ತಿ ಗಲೀಜಾಗಿದೆಯಪ್ಪ ಸ್ಟವ್ ಅಂದಾಗ ಮಾತ್ರ ನೀವು ಆ ರೀತಿ ಸ್ಕ್ರಬ್ ಮಾಡ್ಬೋದು. ಇಲ್ಲ ಅಂತ ಅಂದರೆ ಬಾಕಿ ಟೈಮಲ್ಲಿ ಒಂದು ಎರಡು ಟೈಮಲ್ಲಿ ನೀವು ಬೆಳಗ್ಗೆ ಮತ್ತು ಮಧ್ಯಾಹ್ನ ಈ ರೀತಿ ಸ್ಪ್ರೇ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ರೆ ಸಡನ್ನಾಗಿ ಮನೆಗೆ ಯಾರೇ ಬಂದರೂ ಕೂಡ ಸ್ಟವ್ ನೋಡೋದಕ್ಕೆ ಕ್ಲೀನಾಗೇ ಕಾಣಿಸುತ್ತೆ ಅಲ್ವಾ? ತುಂಬ ಹೈಜೆನಿಕ್ಕಾಗಿ ಕೂಡ ಇರುತ್ತೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ತೋರಿಸ್ತೀನಿ ನೋಡಿ, ಎಷ್ಟು ಶೈನಿಂಗ್ ಕೂಡ ಬಂದಿದೆ ಸ್ಟವ್ ಅಂತ ಹೇಳ್ಬಿಟ್ಟು. ಇವಾಗ ಈ ರೀತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಇದಾದ ನಂತರ ನಾನಿಲ್ಲಿ ಟೈಲ್ಸ್ನ ಕ್ಲೀನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಅಂತ ಟೈಲ್ಸು. ಹಾಗೆ ನೋಡಿ, ಇವಾಗ ಸ್ವಲ್ಪ ಸ್ಪ್ರೇ ಮಾಡಿದ್ದೀನಿ. ಇವಾಗ ಒಂದು ಬಟ್ಟೆ ತೊಗೊಂಡು ಇದನ್ನ ಕ್ಲೀನಾಗಿ ಒರೆಸ್ತೀನಿ. ಹಾಗೆ ಕ್ಲೀನ್ ಮಾಡಿರೋ ಟೈಲ್ಸ್ಗೂ ಕ್ಲೀನ್ ಮಾಡದೇ ಇರೋ ಟೈಲ್ಸ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೀವೇ ನೋಡಿ. ನೋಡಿ, ಇವಾಗ ಕ್ಲೀನ್ ಮಾಡ್ತಾ ಇರುವಾಗಲೇ ಎಷ್ಟು ಶೈನಿಂಗ್ ಕಾಣಿಸ್ತಾ ಇದೆ ಅಲ್ವಾ? ಸೊ ನಾನು ಫುಲ್ ಕಿಚನ್ ಕ್ಲೀನ್ ಮಾಡಬೇಕು, ಆದರೆ ನಿಮಗೆ ತೋರಿಸೋದಕ್ಕೆ ಅಂತ ಸೊ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಸ್ವಿಚ್ ಬೋರ್ಡ್ ಹತ್ರ ಇರ್ತಕ್ಕಂಥ ಟೈಲ್ಸ್ ಯಾವ ರೀತಿಯಾಗಿ ಕಾಣ್ತಾ ಇದೆ, ಅದ್ರ ಪಕ್ಕದಲ್ಲಿರ್ತಕ್ಕಂಥ ಈ ಕಡೆ ಟೈಲ್ಸ್ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ ಅಲ್ವಾ? ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆನಾ? ತುಂಬ ಶೈನಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ತುಂಬಾ ಯೂಸ್ಫುಲ್ ಆದಂಥ ಒಂದು ಕ್ಲೀನರ್ ಅಂತಲೇ ಹೇಳ್ಬೋದು ಇದನ್ನ.
ಹಾಗೆ ಇವಾಗ ನಾನು ಸ್ಲ್ಯಾಬ್ ಮೇಲೂ ಕೂಡ ಈ ಸ್ಪ್ರೇನ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನ ಒಂದು ಬಟ್ಟೆಯಿಂದ ಕ್ಲೀನ್ ಮಾಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ. ಹಾಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ ಆಗಬೇಕು ಅಂತ ಹೇಳಿದ್ದೆ. ಸೊ 1000ಕ್ಕಿಂತ ಜಾಸ್ತಿನೇ ಸಬ್ಸ್ಕ್ರೈಬರ್ ಆಗಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ.
ನೋಡಿದ್ರಲ್ವಾ, ನಿಮ್ಗೇನಾದರೂ ಈ ಕಿಚನ್ ಕ್ಲೀನಿಂಗ್ ಸ್ಪ್ರೇ ಇಷ್ಟ ಆಯ್ತಾ? Home made kitchen cleaning spray ನಾವೇ ಮನೆಯಲ್ಲಿ ಈಸಿಯಾಗಿ ರೆಡಿ ಮಾಡ್ಕೋಬೋದು. ಹೇಗೆ ಏನು ಅಂತ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.